ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಪರಿವರ್ತಿನಿ ಏಕಾದಶಿ ಅಥವಾ ಪದ್ಮ ಏಕಾದಶಿ ಅಥವಾ ವಾಮನ ಏಕಾದಶಿ ಇಂದಿನ ದಿನ ಅಂದರೆ ಸೆಪ್ಟೆಂಬರ್ ಮೂರನೇ ತಾರೀಕು ನಡೆದಿರುತ್ತೆ. ಅಂದಿನ ದಿನ ಯಾರ ಕೈಯಲ್ಲಿ ಪೂಜೆ ಮಾಡೋಕ್ಕೆ ಸಾಧ್ಯವಾಗಿರಲ್ವೋ, ವ್ರತ ಮಾಡೋಕ್ಕೆ ಸಾಧ್ಯವಾಗಿರಲ್ಲ ಅಂತಹವರು ಈ ಕಥೆಯನ್ನು ಎಲ್ಲರೂ ಕೇಳಿ ಖಂಡಿತ ವ್ರತ ಪೂಜೆ ಮಾಡಿದಷ್ಟೇ ಫಲ ಸಿಗುತ್ತದೆ ಈ ಕಥೆಯನ್ನು ಕೇಳಿದವರಿಗೆ ಅಂತ ನಾನು ಈ ವಿಡಿಯೋ ಮೂಲಕ ನಿಮಗೆಲ್ರಿಗೂ ಈ ಕಥೆನ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಖಂಡಿತವಾಗೂ ಕಥೆನ ಪೂರ್ತಿ ಕೇಳಿ. ಆಷಾಢ ಶುದ್ಧ ಏಕಾದಶಿ ದಿನ ಮಲಗಿದಂಥ ವಿಷ್ಣು ಪರಮಾತ್ಮ ಈ ಏಕಾದಶಿ ದಿನ ಮಗ್ಗಲು ಹೊರಳುವುದರಿಂದ ಜನರು ಈ ಏಕಾದಶಿಯನ್ನು ಪರಿವರ್ತಿನಿ ಏಕಾದಶಿ ಅಂತ ಕರೆಯುತ್ತಾರೆ. ಅದಕ್ಕಾಗಿ ಯುಧಿಷ್ಠಿರನಿಗೆ ಶ್ರೀಕೃಷ್ಣ ತಿಳಿಸುತ್ತಾರೆ, ಆ ದಿನ ಏಕಾದಶಿ ದಿನ ಆರಾಧನೆ ಮಾಡುವುದರಿಂದ ಜನರು ತಮ್ಮ ಜೀವನದಲ್ಲಿ ಕೂಡ ಅಪಾರವಾದ ನೋವಿನಿಂದ ಮುಕ್ತಿಯನ್ನು ಹೊಂದುತ್ತಾರೆ. ಅವರ ಜೀವನದಲ್ಲಿ ಕೂಡ ಒಂದು ಪರಿವರ್ತನೆ ಅನ್ನೋದು ಬರುತ್ತದೆ. ಅದಕ್ಕಾಗಿ ಈ ಒಂದು ಕಥೆಯನ್ನು ಸಂಪೂರ್ಣವಾಗಿ ಕೇಳಿ ಅದರ ಸಂಪೂರ್ಣ ಲಾಭವನ್ನು ಪಡೆದುಕೊಳ್ಳಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಅದಕ್ಕೆ ಒಂದು ಕಥೆಯನ್ನು ಹೇಳುತ್ತಾ ಇದ್ದಾರೆ. ತ್ರೇತಾಯುಗದಲ್ಲಿ ಇದ್ದಂತಹ ಬಲಿ ಚಕ್ರವರ್ತಿ ದೃಷ್ಟಾಂತವನ್ನು ಹೇಳುತ್ತಾರೆ. ಅವರ ಜೀವನದಲ್ಲಿ ಯಾವ ರೀತಿ ಬದಲಾವಣೆಯನ್ನು ಹೊಂದಿದ್ರು ಅಂತ. ಅಸುರ ವಂಶದ ಹಿರಣ್ಯಕಶ್ಯಪನ ಮಗನಾಗಿ ಜನಿಸಿದಂತಹ ಪ್ರಹ್ಲಾದ ರಾಜನ ಭಕ್ತಿಗೆ ಮೆಚ್ಚಿದಂತಹ ಸಾಕ್ಷಾತ್ ವಿಷ್ಣುದೇವರು ನರಸಿಂಹನಾಗಿ ಕಂಬದಲ್ಲಿ ಅವತಾರವನ್ನು ಮಾಡಿ ಪ್ರಹ್ಲಾದನನ್ನು ರಕ್ಷಣೆಯನ್ನು ಮಾಡ್ತಾರೆ. ಪ್ರಹ್ಲಾದ ರಾಜರ ಮಗನೇ ವಿರೋಚನ, ವಿರೋಚನ ಮಗನೇ ಬಲಿರಾಜ ಅಂತ. ಬಲಿರಾಜ ಬಹಳಷ್ಟು ಒಳ್ಳೆಯವನು. ಆದರೆ ಏನು ಮಾಡೋದು, ಅಸುರರ ವಂಶದಲ್ಲಿ ಹುಟ್ಟಿದಂತಹ ಆತನಿಗೆ ಕೆಲವು ಬುದ್ಧಿಗಳು ಅಸುರಿ ರೀತಿಯಲ್ಲಿ ಬಂದಿರುತ್ತದೆ. ಹೀಗಿರಬೇಕಾದ್ರೆ ಒಂದ್ಸಲ ದೇವ ಮತ್ತು ಅಸುರರ ನಡುವೆ, ಸುರ ಅಸುರರ ನಡುವೆ ಯುದ್ಧ ಆಗ್ತದೆ. ಆಗ ಯುದ್ಧದಲ್ಲಿ ಇಂದ್ರನಿಂದ ಈ ಬಲಿ ಹತನಾಗ್ತಾನೆ. ಆದರೆ ಹತನಾದಂತಹ ಬಲಿಯನ್ನು ಶುಕ್ರಾಚಾರ್ಯರು ಮೃತ ಸಂಜೀವಿನಿ ಮಂತ್ರದಿಂದ ಆತನಿಗೆ ಮರಳಿ ಪ್ರಾಣವನ್ನು ಬರುವಂತೆ ಮಾಡ್ತಾರೆ. ಅದಕ್ಕಾಗಿಯೇ ಹೇಳೋದು, ಋಷಿ ಮುನಿಗಳು ಮಂತ್ರ ಅಪಾರ ಶಕ್ತಿ ಇದೆ ಅಂತ. ಈ ರೀತಿಯಾಗಿ ಪ್ರಾಣವನ್ನು ಪಡೆದಂತಹ ಬಲಿರಾಜ ವಿಶ್ವಜಿತ ಯಾಗವನ್ನು ಮಾಡಿ ದೇವತೆಗಳನ್ನು, ಪಿತೃಗಳನ್ನು ಎಲ್ಲರನ್ನೂ ಮೆಚ್ಚಿಸಿಬಿಡ್ತಾನೆ. ಆಗ ದೇವಾನುದೇವತೆಗಳು ಎಲ್ಲ ದೇವತೆಗಳು ಎಲ್ಲ ರೀತಿಯಾಗಿ ಉಡುಗೊರೆಯನ್ನು ಕೊಡ್ತಾರೆ. ಈ ರೀತಿಯಾಗಿ ಅತ್ಯಂತ ಶಕ್ತಿಶಾಲಿಯಾಗಿ ಬೆಳೆದಂಥ ರಾಜ ಈಗ ಆತನಿಗೆ ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತ ಆತ ಅಶ್ವಮೇಧ ಯಾಗವನ್ನು ಮಾಡ್ತಾನೆ. ಅಶ್ವಮೇಧ ಯಾಗವನ್ನು ಮಾಡಿ ಬ್ರಹ್ಮದೇವರಿಂದ ಸಾಕಷ್ಟು ವರವನ್ನು ಪಡಿತಾನೆ. ರಾಕ್ಷಸಿ ಜನ್ಮವಶಾತ್ ದೇವಾನುದೇವತೆಗಳಿಗೆ ಕಂಟಕ ಪ್ರಯ ಪ್ರಯನಾಗ್ತಾನೆ. ದೇವಾನುದೇವತೆಗಳಿಗೆ ನಾನಾ ರೀತಿಯ ಅಂದರೆ ಎಷ್ಟೇ ಒಳ್ಳೆಯವನಾದರೂ ಕೂಡ ರಾಕ್ಷಸ ವಂಶದಲ್ಲಿ ಹುಟ್ಟಿದಂತಹ ಆತ ಆತನಿಗೆ ಕೆಲವು ತೊಂದರೆಗೆ ದೇವಾನುದೇವತೆಗಳು ತೊಂದರೆಗೆ ಒಳಗಾಗ್ತಾರೆ. ತಿಳಿದು ತಿಳಿಯದೆ ಮಾಡಬಾರ್ದಂತಹ ಆತ ವಿಷ್ಣು ನಿಂದೆಯಿಂದ ಆತ ಅಜ್ಜನಾದಂತಹ ಪ್ರಹ್ಲಾದ ರಾಜ ಬಲಿರಾಜನಿಗೆ ಶಾಪವನ್ನು ಕೊಟ್ಬಿಡ್ತಾರೆ. ಪಾತಾಳಕ್ಕೆ ಬೀಳುವಂತನಾಗು ಅಂತ ಶಾಪವನ್ನು ಕೊಟ್ಬಿಡ್ತಾರೆ. ಯಾವ ಒಂದು ಶಾಪಗ್ರಸ್ತನಾದಂತಹ ಬಲಿರಾಜ ಮುಂದೆ ಆತನ ಜೀವನದಲ್ಲಿ ದೇವರು ಬದಲಾವಣೆಯನ್ನು ತರಬೇಕಾಗುತ್ತದೆ. ಬಲಿರಾಜ ಒಂದು ಸಲ ಮಹಾನ್ ಯಾಗವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಭೂಲೋಕದಲ್ಲಿ ವಾಮನ ಅವತಾರ ಅಂದರೆ ವಿಷ್ಣುವಿನ ಐದನೇ ಅವತಾರ ಭೂಮಿ ಮೇಲೆ ತಾಳಬೇಕಾಗತ್ತೆ ವಿಷ್ಣು ಪರಮಾತ್ಮ. ಎಲ್ಲ ದೇವಾನುದೇವತೆಗಳು ವಿಷ್ಣುವಿನ ಮೊರೆಯನ್ನು ಹೋಗ್ತಾರೆ. ಏಕೆಂದರೆ ಆ ಯಾಗವನ್ನು ಯಜ್ಞವನ್ನು ಆತ ಮಾಡಿದರೆ ಯಾರೂ ಸೋಲಿಸುವುದಕ್ಕೆ ಆಗುವುದಿಲ್ಲ ಅಂತ. ಆಗ ಎಲ್ಲರೂ ದೇವಾನುದೇವತೆಗಳು ಬಂದು ವಿಷ್ಣುವನ್ನು ಬೇಡ್ಕೊತಾರೆ. ಆಗ ವಿಷ್ಣುದೇವ ತ್ರಿವಿಕ್ರಮ ರೂಪವನ್ನು ಧಾರಣೆ ಮಾಡಿ ಬಾಲ ವಟುರೂಪಿಯಾಗಿರುವ ಅಂತಹ ಬಾಲಕನಾಗಿ ಆ ಯಜ್ಞ ನಡೆಯುವಂತಹ ಸ್ಥಳಕ್ಕೆ ಬರ್ತಾನೆ. ಯಜ್ಞ ಮಾಡ್ತಾ ಇರುವಂತಹ ಬಲಿರಾಜ ಯಾರೇ ಬರಲಿ ಏನೇ ಕೇಳಲಿ ಇಲ್ಲ ಅಂತ ಹೇಳುವುದಿಲ್ಲ ಅಂತ ಸಂಕಲ್ಪ ಮಾಡುತ್ತಿರುತ್ತಾನೆ. ಹೀಗಾಗಿ ವಟುರೂಪಿಯಾದಂತಹ ಬಾಲಕ ರೂಪಿಯಾದಂತಹ ವಾಮನ ಯಜ್ಞ ನಡೆಯುವಂಥ ಸ್ಥಳಕ್ಕೆ ಬರ್ತಾನೆ. ಬಂದವನೇ ಹೇಳ್ತಾನೆ, ಹೇ ರಾಜ, ನಾನು ಹೆಚ್ಚೇನು ನಿನ್ನನ್ನು ಕೇಳುವುದಿಲ್ಲ.
ನೀನು ಭುವನತ್ರಯ ತ್ರಿಲೋಕವನ್ನು ಗೆದ್ದಿದ್ದೀಯ. ನಾನು ಏನನ್ನೂ ಹೆಚ್ಚು ಕೇಳುವುದಿಲ್ಲ, ಮೂರೇ ಪಾದವನ್ನು ಇಡುವಂತಹ ಸ್ಥಳವನ್ನು ಕೇಳ್ತೇನೆ, ಕೊಟ್ಟು ಬಿಡು ಅಂತ ಶ್ರೀ ಮಹಾನ್ ವಿಷ್ಣು ಕೇಳ್ಕೊತಾರೆ. ಆಗ ಶುಕ್ರಾಚಾರ್ಯರು ಹೇಳ್ತಾರೆ, ಬೇಡ, ಸಾಕ್ಷಾತ್ ವಿಷ್ಣುದೇವರು ಬಂದಿರುವುದ ಅಂತ ತಿಳಿಸುವುದಕ್ಕೆ ಹೋಗ್ತಾರೆ. ಆದರೆ ಬಲಿರಾಜ ಸಂಕಲ್ಪ ಮಾಡಿಕೊಂಡಿರುತ್ತಾನೆ ರಾಜ. ಅದಕ್ಕೆ ಹೇಳುವುದು, ಏನೇ ಸಂಕಲ್ಪ ಮಾಡಿಕೊಂಡರೂ ಅದು ಪೂರ್ಣ ಮಾಡಬೇಕು ಅಂತ. ಸಂಕಲ್ಪ ಮುರಿದರೆ ತೊಂದರೆಗೆ ಒಳಗಾಗುತ್ತೀವಿ ಅಂತ ಆಗ ಹೇಳ್ತಾನೆ, ನಾನು ಸಂಕಲ್ಪ ಮಾಡಿದ್ದೀನಿ, ಮೂರು ಪಾದದಷ್ಟು ಭೂಮಿಯನ್ನು ಕೇಳುತ್ತಿರುವುದು ಕೊಟ್ಬಿಡ್ತೀನಿ ಅಂತ ಸಂಕಲ್ಪ ಮಾಡಿದ್ದೇ ತಡ. ತ್ರಿವಿಕ್ರಮ ರೂಪದಿಂದ ವಟುರೂಪಿಯಾದಂತಹ ವಾಮನ ತ್ರಿವಿಕ್ರಮ ರೂಪದಿಂದ ಬೆಳೆದು ಭೂಲೋಕದಲ್ಲಿ ಎರಡು ಪಾದಗಳನ್ನು, ಭುವರ್ಲೋಕದಲ್ಲಿ ಎರಡು ಮೊಣಕಾಲುಗಳನ್ನು, ಸ್ವರ್ಗಲೋಕದಲ್ಲಿ ಕಟಿಯನ್ನು, ಮಹರ್ಲೋಕದಲ್ಲಿ ಉದರನ್ನು, ಜನರ್ಲೋಕದಲ್ಲಿ ಹೃದಯವನ್ನು, ತಪೋಲೋಕದಲ್ಲಿ ಕಂಠವನ್ನು, ಸತ್ಯಲೋಕದಲ್ಲಿ ಮುಖವನ್ನು ಇಟ್ಟು ಅದರ ಮೇಲೆ ಮುಖ ಮಾಡಿ ನಿಂತುಕೊಳ್ಳುತ್ತಾನೆ. ಆಗ ಚಂದ್ರ, ಸೂರ್ಯ, ನಕ್ಷತ್ರಗಳು, ಗ್ರಹಗಳು, ಇಂದ್ರಾದಿ ದೇವತೆಗಳು, ಶೇಷಾದಿ ನಾಗಗಣಗಳು ವಿವಿಧ ವೇದ ಸೂಕ್ತಗಳಿಂದ ಭಗವಂತನ ಆರಾಧನೆಯನ್ನು ಪ್ರಾರಂಭ ಮಾಡ್ತಾರೆ. ಆ ಭಗವಂತನ ಅವತಾರವನ್ನು ನೋಡಿದಂತಹ ಎಲ್ಲ ದೇವಾನುದೇವತೆಗಳು ಸ್ತುತಿಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಆಗ ಆ ವಾಮನ ರೂಪಿಯಾದಂಥ ಒಟು ಅಂದರೆ ಸಾಕ್ಷಾತ್ ವಿಷ್ಣುದೇವರು ಬಲು ಚಕ್ರವರ್ತಿಯನ್ನು ಕೈಯನ್ನು ಹಿಡಿದು ಕೇಳ್ತಾರೆ, ಅಯ್ಯ, ನನ್ನ ಒಂದು ಪಾದದಿಂದ ಪೃಥ್ವಿ ತುಂಬಿ ಹೋಯಿತು, ಇನ್ನೊಂದು ಪಾದದಿಂದ ಸ್ವರ್ಗ ವ್ಯಾಪಿಸಿದ್ದೇನೆ, ಇನ್ನು ಮೂರನೇ ಪಾದವನ್ನು ನಾನು ಎಲ್ಲಿ ಇಡಲಿ ಅಂತ ಕೇಳಿದಾಗ ಆಗ ಬಲಿಚಕ್ರವರ್ತಿಗೆ ಗೊತ್ತಾಗಿ ಬಿಡುತ್ತದೆ, ಸಾಕ್ಷಾತ್ ವಿಷ್ಣುದೇವರು ಅಂತ ಹೇಳಿ ಇನ್ನು ನಿಮ್ಮ ಮೂರನೇ ಪಾದವನ್ನು ಇಡಲಿಕ್ಕೆ ಸ್ಥಳ ಕೊಡ್ತೇನೆ ಅಂತ ಹೇಳಿ ಆತನೇ ಬಗ್ಗಿ ಕೂತ್ಕೊಂಡು ಬಿಡ್ತಾನೆ. ನಿಮ್ಮ ಮೂರನೇ ಪಾದವನ್ನು ನನ್ನ ತಲೆಯ ಮೇಲೆ ಇಡ್ರಿ ಅಂಥೇಳಿ ಆ ಭಗವಂತ ಆತನ ತಲೆಯ ಮೇಲೆ ಕಾಲನ್ನು ಇಟ್ಟು ಪಾತಾಳಕ್ಕೆ ಒತ್ತಿ ಬಿಡ್ತಾನೆ. ಅದಕ್ಕಾಗಿ ಈ ಭಾದ್ರಪದ ಮಾಸದ ಶುಕ್ಲಪಕ್ಷದ ಏಕಾದಶಿ ದಿವಸ ಸಾಕ್ಷಾತ್ ವಾಮನ ಸ್ವರೂಪಿಯನ್ನು ಪೂಜೆ ಮಾಡುವುದರಿಂದ ವಾಮನ ಸ್ವರೂಪಿಯಾದ ಈ ಈ ಪರಿವರ್ತಿನಿ ಏಕಾದಶಿ ಕತೆ ಕೇಳುವುದರಿಂದ ಅವರ ಎಲ್ಲ ಸಂಕಷ್ಟ ಪರಿವರ್ತನೆ ಹೊಂದಿ ಅವರ ಜೀವನ ಸಂಕಷ್ಟಕ್ಕೆ ಮೋಕ್ಷ ದೊರಕುತ್ತದೆ ಅಂತ ಶ್ರೀ ವಿಷ್ಣು ಪರಮಾತ್ಮ ಹೇಳಿದ್ದಾರೆ. ದಯವಿಟ್ಟು ಈ ಕಥೆಯನ್ನು ಎಲ್ಲರೂ ಪೂರ್ತಿಯಾಗಿ ಕೇಳಿ, ವ್ರತ ಪೂಜೆ ಮಾಡದಿರೋ ಇರೋರು ಕೇಳಿ. ಪರಿವರ್ತಿನಿ ಏಕಾದಶಿ ಅಥವಾ ಪದ್ಮ ಏಕಾದಶಿ ಅಥವಾ ವಾಮನ ಏಕಾದಶಿ ವ್ರತ ಪೂಜೆ ಮಾಡಿದಷ್ಟೇ ಫಲವನ್ನು ಈ ವ್ರತದ ಕಥೆಯನ್ನು ಕೇಳಿ ಎಲ್ಲರೂ ಪಡೆದುಕೊಳ್ಳಿ ಅಂತ ನಾನು ಈ ವಿಡಿಯೋ ಮೂಲಕ ನಿಮಗೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಇದಾಗಿತ್ತು ಪರಿವರ್ತಿನಿ ಏಕಾದಶಿ ವ್ರತ ಕಥೆ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.